ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಮನೋಜವಂ ಮಾರುತಂ ತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾ ವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಈ ದಿನ ಶನಿವಾರ ಹನುಮಂತನ ಪ್ರಾರ್ಥನೆಯನ್ನು, ಶನಿ ಮಹಾತ್ಮನ ಪ್ರಾರ್ಥನೆಯನ್ನು, ಮಹಾವಿಷ್ಣು ದೇವರ ಆರಾಧನೆಯನ್ನು ಮಾಡುವಂತಹ ಒಂದು ಉತ್ತಮವಾದಂತಹ ಶುಭ ದಿನ. ನೋಡಿ, ಈ ದಿನ ಶನಿವಾರ. ಈ ದಿನ 9:16 10:52 ಸಹ ರಾಹುಕಾಲ ಇರುತ್ತೆ. ಪ್ರಾತಃ ಕಾಲದಲ್ಲಿ ಶನಿವಾರ ರಾಹುಕಾಲ ಇರುತ್ತೆ. ಅನಂತರದಲ್ಲಿ 2:04 3:40 ಸಹ ಮಧ್ಯಾಹ್ನ ಕಾಲ ಯಮಗಂಟ ಕಾಲವಿರುತ್ತೆ. ಈ ದಿನ ವಿಶೇಷವಾಗಿ ಪ್ರಾತಃ ಕಾಲದ ಭಗವಂತನ ಆರಾಧನೆ ಉತ್ತಮವಾದಂತಹ ಲಾಭ ಕೊಡುತ್ತೆ. ಶನಿದೋಷ ಇರುವಂಥವರಿಗೆ ಸಂಧ್ಯಾಕಾಲದ ಆರಾಧನೆ ಉತ್ತಮವಾದಂತಹ ಫಲವನ್ನು ಕೊಡುವಂತಹ ಶುಭ ದಿನ ನಿಮ್ಮದಾಗಿರುತ್ತೆ. ಈ ದಿನ ನೋಡಿ, ಮೇಷರಾಶಿಯವರಿಗೆ ಬುದ್ಧಿ ತಿಳುವಳಿಕೆ ಎಲ್ಲವೂ ಸಹ ಗೊಂದಲಮಯವಾಗುವಂತಹ ವಾತಾವರಣ. ಯಾಕೋ ತಾಳ್ಮೆಯನ್ನು ಕಳ್ಕೊಂಡು ವರ್ತನೆ ಮಾಡುವಂಥದ್ದು, ಕೆಲಸ ಮಾಡುವಂತಹ ಜಾಗದಲ್ಲಿ ಸಣ್ಣ ಪುಟ್ಟ ಮನಸ್ತಾಪಗಳನ್ನು ಮಾಡಿಕೊಳ್ಳುವಂತಹ ವಾತಾವರಣ, ಕೈ ಹಾಕಿದ ಕೆಲಸದಲ್ಲಿ ನಷ್ಟದ ವಾತಾವರಣ, ಕೋಪದ ವಾತಾವರಣವೇ ನಿಮಗೆ ಜಾಸ್ತಿ ಈ ದಿನ ಕಾಡಲಿಕ್ಕೆ ಪ್ರಾರಂಭವನ್ನು ಮಾಡುತ್ತೆ. ಜಾಗ್ರತೆಯನ್ನು ವಹಿಸಿ, ಇಲ್ಲವಾದಲ್ಲಿ ಉತ್ತಮವಾದಂತಹ ದಿನ ಅಶುಭವಾಗುವಂಥ ದಿನವಾಗಿಬಿಡುತ್ತೆ. ಆದಷ್ಟು ಸಹ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಒಂದು ಪ್ರಾರ್ಥನೆ ಮಾಡ್ಕೊಳ್ಳಿ, ಅವನ ಅನುಗ್ರಹವನ್ನು ಪಡ್ಕೊಳ್ಳಿ, ಉತ್ತಮವಾಗುತ್ತೆ. ವೃಷಭ ರಾಶಿಯವರಿಗೆ ಶುಭ ಕಾರ್ಯಗಳ ಚಿಂತನೆ ಮಾಡುವಂತಹ ಶುಭ ದಿನ. ಮನೆ ಕಟ್ಟುವಂತಹ ಆಲೋಚನೆ ಮಾಡ್ತಾ ಇರ್ತೀರಿ ನೀವು. ಅದ್ರ ಬಗ್ಗೆ ಚರ್ಚೆಗಳನ್ನು, ವ್ಯವಹಾರಿಕವಾದಂಥ ವಿಚಾರಗಳನ್ನು ಹೇಳ್ಕೊಳ್ತಾ ಇರ್ತೀರಿ. ಅದನ್ನು ಮನಸ್ಸನ್ನು ಮಾಡುವಂಥದ್ದು, ಹೊಸ ಹೊಸ ವಸ್ತುಗಳ ಖರೀದಿ ಮಾಡುವಂಥದಕ್ಕೆ ಮನಸ್ಸನ್ನು ಮಾಡ್ತೀರಿ. ಹಣಕಾಸಿನ ಉತ್ತಮವಾದಂತಹ ಬೆಳವಣಿಗೆ ವೃಷಭ ರಾಶಿಯವರಿಗೆ ಖಂಡಿತವಾಗಿ ಆಗಿರುತ್ತೆ. ವಿಷ್ಣು ದೇವಸ್ಥಾನಕ್ಕೆ ಹೋಗಿ ಒಂದು ಪ್ರಾರ್ಥನೆ ಮಾಡ್ಕೊಳ್ಳಿ, ಇನ್ನೂ ಉತ್ತಮವಾದಂತಹ ಲಾಭವನ್ನು ಗಳಿಕೆಯನ್ನು ಖಂಡಿತವಾಗಿ ನೀವು ಮಾಡ್ಬೋದು. ಮಿಥುನ ರಾಶಿಯವರಿಗೆ ತಿಳುವಳಿಕೆಯ ಮಾತುಗಳು ನಿಮಗೆ ಈ ದಿನ ಸಿಗುತ್ತೆ. ಅದರಿಂದ ನಿಮಗೆ ನಿಮ್ಮ ಕಷ್ಟ ನಷ್ಟಗಳನ್ನು ನೀವು ಬದಲಾವಣೆ ಮಾಡಿಕೊಳ್ಳಿಕ್ಕೆ ಒಂದು ಮಾರ್ಗವಾಗುತ್ತೆ.
ಇಲ್ಲಿ ನಷ್ಟವಾಗಿರುತ್ತೆ, ಅದನ್ನು ನೀವು ತಿದ್ಕೊಳ್ಳಿಕ್ಕೆ ಬಹಳ ಅನುಕೂಲವತೆಗಳನ್ನು ಖಂಡಿತವಾಗಿ ಅದು ಮಾಡಿಕೊಡುತ್ತೆ. ತಾಳ್ಮೆಯನ್ನು ಕಳೆದುಕೊಳ್ಳದೆ ಬಹಳವಾದಂಥ ಶಾಂತತೆಯಿಂದ ವರ್ತನೆಯನ್ನು ಮಾಡಿ. ಕುಟುಂಬದಲ್ಲಿ ಒಳ್ಳೆ ಸೌಖ್ಯದ ವಾತಾವರಣ ಇರುತ್ತೆ. ಹೊರಗಡೆ ಪ್ರಯಾಣ ಮಾಡುವಂತಹ ಒಂದು ಸುವರ್ಣಾವಕಾಶ ನಿಮಗೆ ಕೂಡಿ ಬರುತ್ತೆ. ಧಾರ್ಮಿಕ ವಿಚಾರದಲ್ಲಿ ಆಸಕ್ತಿಯನ್ನು ಉಳ್ಳಂಥವರಾಗಿರ್ತೀರಿ. ಆಧ್ಯಾತ್ಮಿಕವಾದಂಥ ವಿಚಾರಗಳಲ್ಲಿ ಮನಸ್ಸನ್ನು ಮಾಡುವಂಥ ವ್ಯಕ್ತಿಗಳಾಗಿರ್ತೀರಿ. ತುಂಬ ಅನುಕೂಲತೆಗಳನ್ನು ಖಂಡಿತವಾಗಿ ನೀವು ನೋಡ್ತೀರಿ. ಅನಂತರದಲ್ಲಿ ಕರ್ಕಾಟಕ ರಾಶಿಯವರಿಗೆ ಅತಿಯಾದಂತಹ ಕೋಪದಿಂದ ನಿಮಗೆ ಆಗುವಂಥ ಕೆಲಸಗಳು ನಷ್ಟಕ್ಕೆ ಹೋಗುವಂಥದ್ದು, ಶತ್ರುಗಳ ಕಾಟ ಹೆಚ್ಚಾಗುವಂಥದ್ದು, ಬೇಸರದಿಂದ ವರ್ತನೆ ಮಾಡುವಂತಹ ದಿನವಾಗಬಹುದು. ಕುಟುಂಬದಲ್ಲಿ ಸಣ್ಣ ಪುಟ್ಟ ವಿಚಾರಗಳಿಗೆ ಕಲಹಗಳಾಗಬಹುದು. ಜಾಗ್ರತೆಯನ್ನು ವಹಿಸಿ. ಅದನ್ನು ಬಿಟ್ಟರೆ ಹಣಕಾಸಿನ ಅನುಕೂಲ ತುಂಬ ಚೆನ್ನಾಗಿದೆ. ಕೆಲಸಗಳ ಆಗಮನ ಉತ್ತಮವಾಗಿದೆ. ಸ್ವಲ್ಪ ಕೋಪದ ವಾತಾವರಣಗಳಿಂದ ಇದೆಲ್ಲವೂ ಸಹ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ಗಳಾಗತ್ತೆ. ಕೋಪದ ವಾತಾವರಣವನ್ನು ಶಮನವನ್ನು ಮಾಡಿಕೊಳ್ಬೇಕು. ಸಿಂಹರಾಶಿವರು ಸ್ವಲ್ಪ ಏನೇ ಮಾಡೋಕ್ಕೋದ್ರೂ ಸಹ ದೃಷ್ಟಿದೋಷಗಳಾಗತ್ತೆ. ಆಯಾಸದ ವಾತಾವರಣಗಳು ನಿಮಗೆ ಬರುತ್ತೆ. ಸ್ವಲ್ಪ ದೇಹದಲ್ಲಿ ಸಣ್ಣ ಪುಟ್ಟ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗಬಹುದು. ಸ್ವಲ್ಪ ಜಾಗ್ರತೆಯನ್ನು ವಹಿಸಿ. ಮಾಡುವಂಥ ಕೆಲಸದಲ್ಲಿ ಪ್ರಗತಿಯನ್ನಂತ ಖಂಡಿತವಾಗಿ ನೋಡ್ತೀರಿ. ಮತ್ತು ಕುಟುಂಬದಲ್ಲಿ ಸೌಖ್ಯದ ವಾತಾವರಣ ಸಿಗುತ್ತೆ. ಕೆಲಸ ಮಾಡುವಂಥ ಜಾಗದಲ್ಲಿ ಪ್ರಶಂಸೆಯ ಮಾತುಗಳು ಸಿಗುತ್ತೆ. ತುಂಬ ಉತ್ತಮವಾದಂಥ ಬೆಳವಣಿಗೆಯನ್ನು ಖಂಡಿತವಾಗಿ ಸಿಂಹರಾಶಿಯವರು ನೀವು ನೋಡಬಹುದು. ಕನ್ಯಾ ರಾಶಿಯವರಿಗೆ ಪ್ರೀತಿ ಪಾತ್ರರಿಂದ ನಿಮಗೆ ಅತ್ಯಂತ ಪ್ರೀತಿ ಪಾತ್ರರಿಂದ ನಿಮಗೆ ಅವರ ವ್ಯವಹಾರವನ್ನು, ನಿಮ್ಮ ಎಲ್ಲ ವಿಚಾರಗಳನ್ನು ಅವ್ರ ಕಂಡು ಹೇಳ್ಕೊಂಡಿರ್ತೀರಿ. ಅದರಿಂದ ಸ್ವಲ್ಪ ಸಣ್ಣ ಪುಟ್ಟ ಮೋಸಗಳಾಗುವಂತಹ ವಾತಾವರಣಗಳಿರುತ್ತೆ. ಜಾಗ್ರತೆಯನ್ನು ವಹಿಸಿ. ಯಾವುದನ್ನು ವಿಚಾರಗಳನ್ನು ಸಹ ಕುಟುಂಬದ ಜೊತೆಯಲ್ಲಿ ಶೇರ್ ಮಾಡ್ಕೊಳ್ಳಿ. ಸ್ನೇಹಿತರಿಗಿಂತಲೂ ಸಹ ಕುಟುಂಬದ ಜೊತೆಯಲ್ಲಿ ಅದನ್ನು ಶೇರ್ ಮಾಡ್ಕೊಳ್ಳಿ, ಅನುಕೂಲವಾಗುತ್ತೆ. ಮತ್ತು ವ್ಯವಹಾರದಲ್ಲಿ ನೆಮ್ಮದಿಯಾದಂತಹ ವಾತಾವರಣಗಳಿರುತ್ತೆ. ಕೆಲಸ ಮಾಡುವಂತಹ ಜಾಗದಲ್ಲಿ ಪ್ರಶಂಸೆ ಮಾತುಗಳಿರುತ್ತೆ. ಆದರೆ ಅತ್ಯಂತವಾದಂತಹ ಸ್ನೇಹಿತರಿದಾರಲ್ಲ, ಅದರಿಂದ ಸಣ್ಣ ಪುಟ್ಟ ಮಿತ್ರದ್ರೋಹವಾಗಬಹುದು. ಅದಕ್ಕೆ ಜಾಗ್ರತೆಯನ್ನು ವಹಿಸಿ ಕನ್ಯಾ ರಾಶಿಯವರು. ತುಲಾ ರಾಶಿಯವರು ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸ ಅಷ್ಟೇ, ದೊಡ್ಡ ಮಟ್ಟದ ಗಾಬರಿಯನ್ನು ಮಾಡ್ಕೊಳ್ಳುವಂಥ ಅವಶ್ಯಕತೆಗಳಿಲ್ಲ. ಹಣಕಾಸಿನ ಸಣ್ಣ ಪುಟ್ಟ ಖರ್ಚುಗಳು ಅಷ್ಟೇ, ಅಂತ ದೊಡ್ಡ ಮಟ್ಟದ ಪ್ರಾಬ್ಲಮ್ಸ್ಗಳೇನು ಬರುವಂಥದ್ದಿರಲ್ಲ. ಕುಟುಂಬದಲ್ಲಿ ಸೌಖ್ಯದ ವಾತಾವರಣ, ಚರ್ಚೆ ಮಾಡುವಂತಹ ವಾತಾವರಣ, ಹಣಕಾಸಿನ ಆಗಮನವಾಗುವಂತಹ ವಾತಾವರಣ, ಉತ್ತಮವಾದಂಥ ಕೆಲಸಗಳು ಪ್ರಗತಿಯಲ್ಲಿ ಕಾಣುವಂತಹ ವಾತಾವರಣ ಖಂಡಿತವಾಗಿ ತುಲಾರಾಶಿಯವರಿಗೆ ಆಗಿರುತ್ತೆ. ಅನಂತರದಲ್ಲಿ ವೃಶ್ಚಿಕ ರಾಶಿಯವರಿಗೆ ಶುಭ ಕಾರ್ಯಗಳಲ್ಲೇ ಚಿಂತನೆಯನ್ನು ಮಾಡ್ತೀರಿ. ಮನೆಯಲ್ಲಿ ಮದುವೆ, ಮುಂಜಿಗಳು, ಗೃಹಪ್ರವೇಶಾದಿಗಳು, ಹೊಸ ಹೊಸ ಶುಭ ಕಾರ್ಯಗಳ ಚಿಂತನೆಯನ್ನು ಮಾಡುವಂತಹ ವಾತಾವರಣಗಳಿರುತ್ತೆ. ಮತ್ತು ಪುತ್ರರ ಆಗಮನ, ಪುತ್ರರಿಂದ ವಾತ್ಸಲ್ಯದ ಮಾತುಗಳು, ಮಕ್ಕಳಿಂದ ಮಗನಿಂದ ವಾತ್ಸಲ್ಯದ ಮಾತುಗಳು, ಪ್ರೀತಿಯ ಮಾತುಗಳು, ಹಣಕಾಸಿನ ಅನುಕೂಲತೆಗಳನ್ನು ಮಾಡುವಂತಹ ದಿನಗಳು ಇವೆಲ್ಲವೂ ಸಹ ನೀಡುವಂತಹ ಶುಭ ದಿನ ಇರುತ್ತೆ. ಮನಸ್ಸಿಗಂತೂ ಉತ್ತಮವಾದಂತಹ ಒಂದು ಆಹ್ಲಾದಕರವಾದಂತಹ ದಿನ ಇದು ನಿಮಗಾಗಿರುತ್ತೆ. ಏನೇ ಪ್ರಯತ್ನ ಪಟ್ಟರು ಕೈಗೂಡುವಂಥದ್ದು, ನಿಮಗೆ ಅನುಕೂಲಗಳನ್ನು ಮಾಡಿಕೊಡುವಂತಹ ಶುಭ ದಿನ ನಿಮ್ಮದಾಗಿರುತ್ತೆ. ಧನ ಆಗಮನವಾಗುವಂಥ ಶುಭ ದಿನ ನಿಮ್ಮದಾಗಿರುತ್ತೆ. ವೃಶ್ಚಿಕ ರಾಶಿಗೆ ತುಂಬ ಪ್ರಶಸ್ತವಾಗಿರುತ್ತೆ. ಮತ್ತೆ ಧನುಸ್ಸು ರಾಶಿಯವರಿಗೆ ಮಕ್ಕಳಲ್ಲಿ ಸಂತಸದಿಂದ ವರ್ತನೆ ಮಾಡುವಂತಹ ದಿನ. ಓದುವಂತಹ ಮಕ್ಕಳಿಗೆ ಅವರ ಮನಸ್ಸು ತುಂಬ ಪ್ರಶಾಂತವಾಗಿರುವಂತಹ ದಿನ. ಏನೋ ಸಾಧನೆ ಮಾಡುವಂಥ ತೃಪ್ತಿಕರವಾದಂತಹ ವಾತಾವರಣದ ದಿನ. ಮತ್ತು ಓದುವಂಥ ಮಕ್ಕಳಿಗೆ ಉತ್ತಮವಾದಂಥ ನೆನಪಿನ ಶಕ್ತಿ ಬೆಳೆಯುವಂತಹ ದಿನ ಇದೆಲ್ಲವೂ ಸಹ ಇರುತ್ತೆ. ಕುಟುಂಬದಲ್ಲಿ ಪ್ರೀತಿಯ ವಾತ್ಸಲ್ಯದಿಂದ ವರ್ತನೆ ಮಾಡುವಂತಹ ಒಂದು ಶುಭ ದಿನ. ವ್ಯವಹಾರದ ಅನುಕೂಲ, ಸ್ನೇಹಿತರಿಂದ ಬಂಧು ಬಾಂಧವರಿಂದ ನಿಮಗೆ ಸಹಕಾರ ಸಹಯೋಗ ಸಿಗುವಂತಹ ಶುಭ ದಿನ ನಿಮಗೆ ಧನುಸ್ ರಾಶಿಯವರಿಗೆ ದಿನ ಇರುತ್ತೆ. ಮಕರ ರಾಶಿಯವರಿಗೆ ಆರ್ಥಿಕ ವ್ಯವಹಾರದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು, ಕೆಲಸ ಮಾಡುವಂಥ ಜಾಗದಲ್ಲಿ ಉತ್ತಮವಾದಂತಹ ಬೆಳವಣಿಗೆ, ಆರ್ಥಿಕ ಸ್ಥಿತಿಯಲ್ಲಿ ಉತ್ತಮವಾದಂತಹ ಬೆಳವಣಿಗೆ, ಹಣಕಾಸಿನ ಅನುಕೂಲತೆಗಳು ಮತ್ತು ವ್ಯವಹಾರಿಕವಾದಂಥ ಚಿಂತನೆಯಲ್ಲಿ ಪ್ರಗತಿಗಳು ಎಲ್ಲ ಸಿಗುವಂತಹ ಶುಭ ದಿನ ಇರುತ್ತೆ. ಸ್ನೇಹಿತರಿಂದ ಬಂಧುಗಳಿಂದ ನಿಮಗೆ ಉತ್ತಮವಾದಂತಹ ಸಹಕಾರ ಸಹಯೋಗ, ನಿಮಗೆ ಒಳ್ಳೊಳ್ಳೆ ಕಷ್ಟದಲ್ಲಿ ಕೈ ಹಿಡಿಯುವಂತಹ ಸ್ನೇಹಿತರು ನಿಮಗೆ ಸಿಗುವಂತಹ ಶುಭ ದಿನ ನಿಮ್ಮದಾಗಿರುತ್ತೆ ಮಕರ ರಾಶಿಯವರಿಗೆ. ಕುಂಭರಾಶಿಯವರಿಗೆ ನಿಮ್ಮ ನಿರ್ಧಾರಗಳು ನಿಮಗೆ ನಿರ್ದಿಷ್ಟವಾಗಿರುತ್ತೆ. ನೀವು ಮಾಡುವಂಥ ಕೆಲಸಗಳು ನಿಮಗೆ ಸಹಕಾರ ಸಹಯೋಗ ಸಿಗುತ್ತೆ. ಅದರಿಂದ ಉತ್ತಮವಾದಂತಹ ಲಾಭ ಸಿಗುತ್ತೆ. ನಿಮ್ಮ ಆಲೋಚನಾ ಶಕ್ತಿ ಉತ್ತಮವಾದಂಥ ಲಾಭಗಳಿಗೆ ಅದು ಒಂದು ಉತ್ತಮವಾದಂಥ ಬೆಳವಣಿಗೆಯನ್ನು ಕೊಡುತ್ತೆ. ಕೆಲಸ ಮಾಡುವಂಥ ಜಾಗದಲ್ಲಿ ಹೊಗಳಿಕೆಯ ಮಾತುಗಳು ಸಿಗುತ್ತೆ. ಮೇಲಧಿಕಾರಿಗಳಿಂದ ಪ್ರಶಂಸೆಯ ಮಾತುಗಳು ಸಿಗುತ್ತೆ. ಕೆಲಸ ಮಾಡುವಂತಹ ಸಹಪಾಠಿ ಸಹಯೋಗಗಳಿಂದ ನಿಮಗೆ ಉತ್ತಮವಾದಂತಹ ಒಂದು ಸಪೋರ್ಟ್ ಸಿಗುತ್ತೆ. ನಿಮಗೆ ತುಂಬ ಚೆನ್ನಾಗಿರುವಂತಹ ದಿನ ನಿಮಗೆ ಕುಂಭರಾಶಿಯವರಿಗೆ ಆಗಿರುತ್ತೆ. ಶನಿಮಾತ್ಮನ ಪ್ರಾರ್ಥನೆ ಮಾಡ್ಕೊಳ್ಳಿ, ಇನ್ನೂ ಉತ್ತಮವಾದಂಥ ಲಾಭ ಸಿಗುವಂಥ ದಿನ ನಿಮ್ಮದಾಗಲಿ. ಮೀನ ರಾಶಿಯವರಿಗೆ ವ್ಯವಹಾರದಲ್ಲಿ ಪ್ರಗತಿ, ಹಣಕಾಸಿನ ಅನುಕೂಲ, ಹೊಸ ಹೊಸ ಕೆಲಸಗಳ ಆಗಮನ, ಬಂಧು ಮಿತ್ರರು ಆಗಮನವಾಗುವಂತಹ ಸ್ನೇಹಿತರು ಅಥವಾ ಬಂಧು ಮಿತ್ರರು ನಿಮ್ಮ ಮನೆಗೆ ಆಗಮನವಾಗುವಂಥ ದಿನ. ಮತ್ತೆ ಶುಭ ಶುಭ ಅತ್ಯಂತ ಪ್ರಿಯಕರವಾದಂತಹ ಭೋಜನ ನಿಮಗೆ ಸಿಗುವಂತಹ ಶುಭ ದಿನ. ಪ್ರೀತಿ ವಾತ್ಸಲ್ಯದ ಮತ್ತು ತಾಳ್ಮೆಯ ವಾತಾವರಣದ ಮಾತುಗಳನ್ನಾಡುವಂಥದ್ದು, ನಿಮಗೆ ಧೈರ್ಯದ ಮಾತುಗಳನ್ನಾಡುವಂತಹ ಜನಗಳು ಈ ದಿನ ಸಿಗ್ತಾರೆ. ಅದರಿಂದ ಉತ್ತಮವಾದಂಥ ನಿಮಗೆ ಬೆಳವಣಿಗೆ ಆಗುತ್ತೆ, ಸಹಕಾರ ಸಹಯೋಗ ಸಿಗುತ್ತೆ ಅಂತ ಹೇಳ್ತಾ ಈ ದಿನ ಶನಿವಾರದ ಜ್ಯೋತಿಷದ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತಿದ್ದೇವೆ. ಸರ್ವೇ ಜನ ಸುಖಿನೋ ಭವಂತು.